Hi friends, welcome back to my YouTube channel. ನಾವಿವತ್ತು ನಮ್ಮ ಮಾವಿನ ತೋಟದ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಗನು ಕ್ಲಾಸಿಂದ ಬಂದ ಆಲ್ರೆಡಿ ಟೈಮು ಫೋರ್ ಓ ಕ್ಲಾಕ್ ಆಗಿತ್ತು. ಮತ್ತು ಅವನನ್ನು ಅಲ್ಲೇ ಸ್ವಲ್ಪ ಟೈಮ್ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ ಅವನು ಸಹ ಕರ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಹಸುಗಳನ್ನ ಬೆಳಿಗ್ಗೆಯಿಂದ ಕರೆಕ್ಟಾಗಿ ಮೇವು ಹಾಕಿರಲಿಲ್ಲ, ಸ್ವಲ್ಪ ಅವರಿಗೂ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದರು. ಹಾಗೆ ಮತ್ತೆ ಒಂದು ಟೂ ಅವರ್ಸು ಬಿಟ್ಕೊಂಡು ಮೇಯಿಸೋಣ ಅಂತ ನಮ್ಮ ಮನೆಯವ್ರು ಹೋಗ್ತಾಯಿದ್ರು. ನಾವು ಅವ್ರ ಜೊತೆಗೆ ನಾನು ಮತ್ತು ನನ್ನ ಮಗನೂ ಹೋದ್ವಿ.
ಹುಷಾರು.
ಮನೆ ಹತ್ರ ಏನೂ ಕೆಲಸ ಇರಲಿಲ್ಲ, ಹಾಗೆ ಮೇಯಿಸ್ಕೊಂಡು ಬರೋಣ ಅಂತ ಹೇಳಿ ನಾವು ಹೋಗಿ ಅಲ್ಲೇ ನನ್ನ ಮಗನೂ ಸ್ವಲ್ಪ ಟೈಮ್ ಆಟಾಡ್ಸ್ಕೊಂಡು ಬರೋಣ ಅಂತ ಹೇಳಿ ನಾವು ಸಹ ಮಾವಿನ ತೋಟದ ಹತ್ರ ಹೋದ್ವಿ.
ಎಲ್ಲಿ? ಹಾಂ. ಹ್ಞೂ
ಸುಂದರವಾಗಿದೆ.
ಹ್ಞೂ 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 ಎಸಿ.
ನನ್ನ ಇದರಲ್ಲಿ
ಹ್ಞೂ, ನೀ ಹೇಳು. ಹ್ಞೂ, ಹಾಕು. ಯಾಕೆ? ಓ, ಸೆತ್ತೆ ಒಳಗಡೆ ಎಲ್ಲ ಬಿತ್ತು.
ಕೆ ಟ್ವೆಂಟಿ ತರಿಸಿಲ್ವಾ ಸರ್ ನೀವು? ಹ್ಞೂ, ಹೌದಾ? ಪೊಟ್ಯಾಶ್ ಅದು ಯಾವುದಿದೆ ನಿಮ್ಮಲ್ಲಿ?
ಮುಳ್ಳು ಮುಳ್ಳಿದೆ, ಹುಷಾರು. ಈ ಥರ ಮಾಡೋದು.
ಎಲ್ಲ ಮಾಡ್ತೀನಿ.
ಹಾಂ, ಅದೇ ಅಲ್ಲ, ನಾನು ಹೇಳ್ತಾ ಇದ್ದು ಈ ಥರ
ಎಲ್ಲ ಮಲ್ಕೊಂಡು ನೋಡಿಲ್ಲಿ.
ತಪ್ಪು ತಗೋಬೇಕು.
ಇಂಗ್ರೀಡಿಯೆಂಟಲ್ಲಿ
ಇದು
ಹ್ಞೂ
ಯಾವುದಾದ್ರೂ
ಇಲ್ಲಿ
ಹ್ಞೂ ಏನಾಯ್ತು ಎಲ್ಲ?
ಮಚ್ಕೋತವೆ.
ಮುಗಿಸ್ಕೊತಾ
ಹ್ಞೂ,
ಆಯ್ತು.
ಅದು ಕಳಿಸಿ ನನಗೆ.
ಇವಾಗ
ಹಾಂ, ಅದು
ಹೇಳಿ. ದಾರಿ ನೋಡ್ಕೊಂಡು ಬಾ, ಈ ಸೈಡ್ ಬಾ, ಈ ಸೈಡ್ ಬಾ, ಇಲ್ಲಿ ಬಾ ಈ ಕಡೆ.
ಆ ಕಡೆ ಅಲ್ವಾ ಅಪ್ಪ ಹೋಯ್ತಿರೋದು.
ಅಲ್ಲೇ ಅಪ್ಪ ಹಸು ಬಿಡ್ಲಿಕ್ಕೆ ಹೋಗೈತೆ, ಬಾರೋ ಈ ಕಡೆ.
ಬಾ ಬಾ, ಇವಾಗ ಆತ. ಅಮ್ಮ, ಇವಾಗ ನೋಡಿ ಇವಾಗ.
ಹ್ಞೂ ಹ್ಞೂ ಹಾಕು. ಒಂದೇ ಬಾಲ ತಂದಿದ್ದು, ಬಾ. ಎಷ್ಟು ಬೇಕು? ನಿಧಾನ ಬಾ, ನಿಧಾನ ಬಾ.
ಅಮ್ಮ, ಮರದ ಮೇಲೆ ಕೂತು
ಹ್ಞೂ ಮರದ ಮೇಲೆ, ಯಾವ ಮರದ ಮೇಲಪ್ಪ?
ಮಂಕಿ ಮಂಕಿ ಬಂದು ನೋಡ್ತೀನಿ.
ಮಂಕಿಲ್ಲ ಇಲ್ಲೋಡು. ಬೇಕಾ ಹುಣ್ಸೆಹಣ್ಣು?
ನಾನೊಂದು ಕಿತ್ಕೋತೀನಲ್ಲ.
ಕೀಳಕ ಇಲ್ಲೇ ಐತೆ, ಎತ್ಕೊ ಕಿತ್ಕೊ ಇಲ್ಲಿ.
ಸರಿ, ಇದ ಇಲ್ಲೊಂದು ಮರಕೋತೀನಿ.
ಹ್ಞೂ ಹ್ಞೂ
ಅಪ್ಪ ಬಂದು
ಹ್ಞೂ
ನೀನು ಬಂದು ಹಾ ನಿಂಗೆ ನಿಂಗೆ ಅಮ್ಮ ನಿನ್ನೆ ಅಂತೀನಿ.
ಚೆನ್ನಾಯ್ತಾ? ತಿನ್ನು ತಿನ್ನು, ನನಗೆ ಬೇಡ, ನೀನು ತಿನ್ನು. ಹ್ಞೂ ಹ್ಞೂ ಹುಳಿ ತಿನ್ನು ನೀನು, ನಾನು ತಿಂತಿದ್ದೀನಿ.
ಚೆನ್ನಾಗಾಯ್ತಾ?
ಹ್ಞೂ, ಇದು ಅಪ್ಪಂಗಳು.
ಹ್ಞೂ,
ಇದು ತಿಂದು
ಉಪ್ಪು ತಗೊಬರ್ಬೇಕಿತ್ತು. ಹ್ಞೂ, ತಿನ್ನು. ಯಾಮ್ಯಾಮ್. ಯಾಕೋ ಚೆನ್ನಾಗಿಲ್ವಾ? ಹ್ಞೂ,
ಹ್ಞೂ
ಚೆನ್ನಾಗಿಲ್ವಾ?
ಹ್ಞೂ
ಎಷ್ಟೊಂದು ಬಿಟ್ಟೈತೆ ನೋಡು.
ಏ ಚಿಕ್ಕ ತಗೋತೀನಿ, ಚಿಕ್ಕದು.
ಏನಪ್ಪ ಸಾಕು, ಬೇಡ ಸುಮ್ಮನೆ ಏನಕ್ಕೆ ಬೇಕಾ ಇನ್ನೊಂದು?
ಹ್ಞೂ, ನಾವು
ಹಾಂ ಬೇಕಪ್ಪ? ಅಲ್ಲಿ ಬಾ, ಅಲ್ಲಿ ಇಲ್ಲೈತೆ ಬಾ, ಬಾ ಇಲ್ಲಿ ಬಾರೋ, ಇಲ್ಲಿ.
ಇಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ
ಹ್ಞೂ
ಇರೋದಲ್ವಲ್ಲ
ಹ್ಞೂ ಸಾಕಾ?
ಸಾಕು.
ಬಾ ಈಗ ಸಾಕು, ಆ ಕಡೆ ಹಾವಿರುತ್ತೆ.
ಹಾಂ, ಎಲ್ಲೈತೆ ಇನ್ನೊಂದು?
ಹ್ಞೂ
ಇನ್ನೊಂದು ಎಲ್ಲೈತೆ?
ಏನು
ಇನ್ನೊಂದು ಆ ಇನ್ನೊಂದೆಲ್ಲೈತೆ?
ಏನು ಸಾಕು, ಸುಮ್ಮನೆ ಏನಕ್ಕೆ?
ಹೊಡಿತಿದ್ದು ಒಂದು ಅಲ್ಲಿ
ಬೇಡ ಬೇಡ ಸಾಕು ಬಾ, ವೇಸ್ಟ್ ಮಾಡಬಾರ್ದು ಬಾ.
ಸರಿ, ಹೊಡಿತಿದ್ದು ಅಂತ.
ಚಿನ್ನು, ಚಿನ್ನಮ್ಮ, ಈ ಮರದಲ್ಲಿ
ಹಾಂ, ಹೊಡಿತಿದ್ದು ಒಂದು
ಈ ಮರಕ್ಕೆ ಹತ್ಬಿಟ್ಟು ಬೀಳ್ತೀಯಾ? ಬಾರೋ ಸಾಕು,
ಒಂದು ಹೊಡಿತೀನಿ. ಅವಾಗ ಫೋಟೋ ತೆಗಿಬೇಕು.
ಬೇಡದನು
ಹಂಗದೆ.
ಸುಮ್ಮನೆ ಏನಕ್ಕೆ ಹಾಕ್ತಿದ್ದೀವಿ, ವೇಸ್ಟ್ ಮಾಡಿಬಿಡ ಬಾ.
ಅಮ್ಮ ಪ್ಲೀಸ್ ಎತ್ಕೋ, ಒಂದು ಹೊಡಿತೀನಿ, ಎತ್ಕೋ ಪ್ಲೀಸ್.
ಹ್ಞೂ ಬೇಡ ಬೇಡ, ಎಟ್ಕಲ್ಲ ಚಿನ್ನ, ಎಟ್ಕಲ್ಲ. ಹಸ ಮೇಯಿಸ್ಕೊಂಡಿಲ್ಲ ಇರ್ತೀರಾ?
ಹ್ಞೂ.
ಬೇರೆ ಕೆಲಸ?
ಏನಪ್ಪ ಅದು? ಏನಾಗ್ತಾ ಇದೆಯಾ? ಇವ ಇವ ಆಗ್ತಾ ಇದೆಯಪ್ಪ.
ಮಾವಿನ ತೋಟದಲ್ಲಿ ತುಂಬ ಸೆತ್ತೆ ಎಲ್ಲ ಬೆಳೆದ್ಬಿಟ್ಟಿದೆ. ಅಂದರೆ ಈ ಥರ ಉಣ್ಣಿ ಗಿಡಗಳಂತೂ ಮಾವಿನ ಮರದ ಕೆಳಗಡೆ ಎಲ್ಲ ತುಂಬ ಇದೆ. ಸುಮಾರು ಹೂ ಬಿಟ್ಟಿತ್ತು, ಹಾಗೆ ಕಿತ್ಕೊಂಡು ಒಂದು ಫೋಟೋ ಮತ್ತು ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಕಲರೆಲ್ಲ.
ಮ್ಯಾಂಗೋ
ಮ್ಯಾಂಗೋನಾ ಅದು?
ಹಾಗೆ ಮತ್ತು ಮಾವಿನ ಮರಗಳೆಲ್ಲ ಖಾಲಿ ಖಾಲಿ, ಒಂದು ಹಣ್ಣಿಲ್ಲ ಈಗ,
ಅದ್ಯಾವ ಮರ?
ಗೊತ್ತಿಲ್ವಲ್ಲಪ್ಪ.
ಸೀಸನ್ ಇಲ್ಲಲ್ಲ, ಸೊ ಹಾಗಾಗಿ ಎಲ್ಲ ಖಾಲಿ ಖಾಲಿ ಇತ್ತು.
ಇದು ಇದ್ಯಾವ ಮರ ದೊಡ್ಡದು?
ತುಂಬ ಸೆತ್ತೆ
ಮ್ಯಾಂಗೋ
ಅದು ಮ್ಯಾಂಗೋನಾ?
ಬೆಳೆದ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಿಸ್ಬೇಕು ಇವಾಗ. ಸ್ವಲ್ಪ ಮಳೆ ಅಲ್ವಾ, ಎಲ್ಲ ಮಳೆ ನಿಂತ ಮೇಲೆ ಮಾಡ್ಸೋಣ ದೀಪಾವಳಿ ಟೈಮಲ್ಲಿ ಅಂತ ಸುಮ್ಮನೆ ಇದ್ದೀವಿ.
ಇನ್ನೇನಿದೆ? ಇನ್ಯಾವ ಗಿಡ ಗೊತ್ತು ನಿನಗೆ?
ನಂಗೆ ಅದು
ಅದು ಅಲ್ಲಿ ಕಾಯಿ ಬಿಟ್ಟೈತಲ್ಲ, ಅಲ್ಲಿ ದೊಡ್ಡ ಮರ ಐತಲ್ಲ ಅದು.
ಅದು ಅದು ಮ್ಯಾಂಗೋ ಮರ.
ಹಾಂ, ಮ್ಯಾಂಗೋ ಅಲ್ಲ ಅದು, ಹುಣ್ಸೆಹಣ್ಣು ಮರ.
ಆ ಒಂದ್ಸಲ
ಹ್ಞೂ, ಇಲ್ಲಿದೆ ಬಾ ಸಿಬಿ ಗಿಡ. ಎಲ್ಲ ಹಸ್ಗಳು ಮೇಯ್ದಾಕವೆ.
ತೆಂಗಿನ ಗಿಡ ಎಲ್ಲಿ
ಹಾಂ, ತೆಂಗಿನ ಗಿಡನಾ ಇದು? ಇದು ಎಂಥ ಗಿಡ ಇದು?
ತೆದು
ಇದು
ಯಾವ ತೆಗೆದು ಸೀಬೆ
ಸೀಬೆ ಹಣ್ಣು, ಗುವಾ. ಹಸ್ಗಳೆಲ್ಲ.
ಹೂವ ಅಂದ್ರೆ ನಾನು ಬುಕ್ಕಲ್ಲಿ ನೋಡಿದ್ದೀನಿ.
ಹ್ಞೂ, ಅದು
ಹಾಗೆ ಮತ್ತು ನನ್ನ ಮಗನಿಗೂ ಇಲ್ಲಿ ಮರಗಳಿರೋ ಅಂಥದ್ದನ್ನೆಲ್ಲ ಯಾವ್ಯಾವ ಮರಗಳು ಅಂತೆಲ್ಲ ಹೇಳ್ಕೊಟ್ಟೆ. ಅವು ಮಕ್ಕಳಿಗೆ ಗೊತ್ತಿರಲ್ಲ ಅಲ್ವಾ, ಸೊ ಈ ಥರ ಎಲ್ಲ ಬಂದು ಹೊರಗಡೆ ಅಂದರೆ ಜಮೀನು ಹತ್ರ ಎಲ್ಲ ಕರ್ಕೊಂಡೋಗಿ ಯಾವ್ಯಾವ ಮರಗಳು, ಅದ್ರ ನೇಮ್ ಏನು ಅಂತ ಅದ್ರ ಬಗ್ಗೆ ಎಲ್ಲ ತಿಳ್ಕೊಟ್ರೆ ಅವು ಸಹ ಅಂದರೆ ಕಲ್ತ್ಕೊತವೆ ಎಲ್ಲನೂ. ಹಾಗಾಗಿ ನಾವು ಸ್ವಲ್ಪ ಟೈಮ್ ಅಂದರೆ ಫ್ರೀ ಇದ್ದಾಗೆಲ್ಲ ನನ್ನ ಮಗನ ಹೊರಗಡೆ ಅಂದರೆ ಹೊಲದ ಹತ್ರ ಎಲ್ಲ ಕರ್ಕೊಂಡು ಹೋಗ್ತೀವಿ. ಏನಕ್ಕೆ ಅಂದರೆ ಅವ್ರಿಗೂ ತಿಳ್ಕೊಬೇಕಲ್ವ, ಏನಿದು, ಯಾವ ಬೆಳೆ, ಯಾವ ಮರಗಳು ಅಂತೆಲ್ಲ ತಿಳಿಸ್ಕೊಟ್ರೇ ಅಲ್ವಾ ಮಕ್ಕಳಿಗೂ ಗೊತ್ತಾಗೋದು.
ನೋಡ್ಕೊಂಡು ಬಾ, ಈ ಕಡೆ ಬಾ,
ಸೊ ಹಾಗಾಗಿ ನಾವು ಅವನ್ನ ಕರ್ಕೊಂಡೋಗಿ ಎಲ್ಲ ಥರದ್ದು ಹೇಳ್ಕೊಡ್ತೀವಿ.
ಬಾ ಈ ಸೈಡ್ ಬಾ.
ನೋಡು, ಇದು ಈ ಮರ, ಇದು ಮ್ಯಾಂಗೋ ಮರ, ಅವನಿಗೆ ಗೊತ್ತು ಆಲ್ರೆಡಿ, ಬಟ್ ಕೆಲವೊಂದು ಗೊತ್ತಿರಲ್ಲ. ಸೊ ನಾವು ತಿಳಿಸ್ಕೊಟ್ರೆ ಮಕ್ಕಳು ಸಹ ಕಲ್ತ್ಕೊತವೆ. ಇಲ್ಲಿ ಬರೀ ಎರಡು ಹಸುಗಳು ಮಾತ್ರ ಮೇಯಿಸ್ತಾ ಇದ್ದೀವಿ. ಇದು ಎರಡು ಹಾಲು ಕೊಡುತ್ತೆ, ಹಾಗಾಗಿ ಇವನ್ನ ಮಾತ್ರ ಸ್ವಲ್ಪ ಮೇಯಿಸಿ ಚೆನ್ನಾಗಿ ಅಂದರೆ ಮ್ಯಾತೆ ಕಡ್ಡಿ ಏನು ಹಾಕಲ್ಲ. ಸೊ ಹಾಗಾಗಿ ಮೇವಿತ್ತಲ್ಲ, ಇದು ಒಂದು ಎಕರೆ ಫುಲ್ಲು ಹಸುಗೆ ಅಂತಲೇ ಬಿಟ್ಕೊಂಡಿದ್ದೀವಿ. ಇನ್ನೆರಡು ಹಸುಗಳನ್ನ ಮನೆ ಹತ್ರನೇ ಕಟ್ಟಿದ್ದೀವಿ, ಸೀಮೆ ಕಡ್ಡಿನ ಹಾಕಿದ್ದೀವಿ ಅದಕ್ಕೆ. ಈ ಎರಡು ಹಸುಗಳು ಹಾಲು ಜಾಸ್ತಿ ಕೊಡೋದ್ರಿಂದ ಇವನ್ನ ಸ್ವಲ್ಪ ಟೈಮ್ ಚೆನ್ನಾಗಿ ಮೇಯಿಸಬೇಕು. ಸೊ ಹಾಗಾಗಿ ಒಂದು ಗಂಟೆ ಇದನ್ನು ಚೆನ್ನಾಗಿ ಬಿಟ್ಕೊಂಡು ಮೇಯಿಸ್ತಾ ಇದ್ದೀವಿ ಇಲ್ಲೇ. ಟೈಮ್ ಆಯಿತು, ಆಲೇ ನಾಲ್ಕು ಮುಕ್ಕಾಲಾಯಿತು. ಮತ್ತು ಇನ್ನು ಹಾಲು ಕರಿಯೋ ಟೈಮ್ ಆರು ಗಂಟೆಗೆ ಲಾರಿ ಬರುತ್ತೆ, ಹಾಲಿನ ಲಾರಿ. ಸೊ ಅಷ್ಟರಲ್ಲಿ ನಾವು ಹಾಲೆಲ್ಲ ಕರೆದು ಹಾಕಬೇಕಲ್ವ. ಸೊ ಹಾಗಾಗಿ ನಾವೀಗ ನಾಲ್ಕು ಮುಕ್ಕಾಲಿಗೆ ಹಸುಗಳನ್ನ ನಡ್ಕೊಂಡು ಹೋಗ್ತಾಯಿದ್ದೀವಿ. ಏನಕ್ಕೆ ಅಂದರೆ ಬೇರೆ ಹಸುಗಳಿದೆಯಲ್ಲ ಎಲ್ಲನೂ ರೆಡಿ ಮಾಡೋ ಅಷ್ಟರಲ್ಲಿ ಹಾಲೇ ಐದುವರೆ ಆರು ಐದುವರೆ ಆಗೋಗುತ್ತೆ. ಮತ್ತು ಹಾಲು ಕರೀಲಿಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕು. ಮಷಿನಲ್ಲಿ ಕರಿಯೋದ್ರಿಂದ ನಮ್ಗೆ ಅರ್ಧ ಗಂಟೆ ಸಾಕಾಗುತ್ತೆ.
ಬಂದಿಲ್ವ ಇನ್ನ? ತಿನ್ಲಿಕ್ಕೆ ಬೇಯಿಸ್ಬೋದಾ ಅಂತ. ಬಾ ಮಗ್ನ, ಇಲ್ಲಿ ಆ ಕಡೆ ಬಂದೈತಂತೆ. ಅದು ಕೂಳೆ ಇರುತ್ತೆ, ಬಾ ಈ ಸೈಡು. ಕಾಲುವೆ ಒಳಗಡೆ ನಡಿ. ಕಾಲ್ ಹ್ಞೂ
ಇಲ್ಲಲ್ಲ, ಚಿಕ್ಕದಲ್ಲ, ದಪ್ಪ.
ಹಾಂ, ಅದು ಬೇಡ, ಚಿಕ್ಕದು ಅದು ಬೇಡ. ಅಲ್ಲಿ ಇನ್ನೂ ದಪ್ಪದಿದೆ, ನಡಿ ಬೇಗ ಬಾ ಚಿನ್ನಿ, ಇಲ್ಲೈತೆ ಬರ.
ಅಪ್ಪ
ಇಲ್ಲಿ ಇಲ್ಲಿ ಇಲ್ಲಿದೆ ಬಾ, ಮನೆ ಕರ್ಕೊಂಡು ಹೋಗ್ತೀನಿ. ಕಾಲುವೆ ಒಳಗಡೆ ಬಾ, ಕೂಳೆ ಇರುತ್ತೆ. ಎಷ್ಟು ಬೇಕು? ಹ್ಞೂ ಹ್ಞೂ ಇಲ್ಲಿ ತಗೋ, ಮುರ್ಕೊ ಒಂದು.
ಆ ಕೂನೆ ಇರುತ್ತೆ ಎಲ್ಲಿ? ಇಲ್ಲಿ
ಯಾ, ಅದನ್ನು ಮುರ್ಕೊ.
ಇದ
ಹ್ಞೂ, ಅದು ಒಂದು ಸಾಕಲ್ವ ನಿನಗೆ?
ಊಹ ಆ ಕಡೆ
ಹ್ಞೂ ಹಾಂ, ಅಷ್ಟೆ. ಓಹೋ, ಹಂಗಲ್ಲ ಹಂಗಲ್ಲ, ಈ ಥರ ಟ್ವಿಸ್ಟ್ ಮಾಡಿ ಹಿಂಗೆ. ಹ್ಞೂ, ಅಷ್ಟೆ ಸಾಕಲ್ವಾ?
ಇದೊಂದು
ಅದು ಬೇಡ, ಇಲ್ಲಿ ತಗೋ, ಇದು ಚೆನ್ನಾಗಿದೆ ಇದು.
ಇದು ಇದು
ಹ್ಞೂ ಹ್ಞೂ ಇದು ತಗೋ. ಹ್ಞೂ ಹ್ಞೂ ಅಷ್ಟೆ, ಟ್ವಿಸ್ಟ್ ಮಾಡು. ಹ್ಞೂ, ಸಾಕಲ್ವ ಎರಡು?
ಬೇಕು ಅಪ್ಪಗೊಂದು
ಇನ್ನೊಂದು ಬೇಕಾ? ಹಾಂ, ಇನ್ನೊಂದು ತಗೋ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಈ ಇದು ಬೇಡ,
ಹ್ಞೂ, ಅದೇ ಬೇಕಾ? ಚೆನ್ನಾಗಿ ಬಂದಿದೆ. ಹಾಂ, ಆಯ್ತು, ಇದು ತಗೋ ಇದನ್ನು.
ಇದು ಇದು
ಹಾಂ, ತಗೋ ಅದನ್ನು. ಹಾಂ, ತಗೋ ಅದನ್ನು.
ಹ್ಞೂ, ಟ್ವಿಸ್ಟ್ ಮಾಡು. ಅದೇನಕ್ಕೆ ಕಡ್ಡಿ ಎಸಿ ಅದನ್ನ?
ಬೇಕು.
ಯಾಕೆ?
ಹಸು ಆಟ ಮಾಡ್ದಾಗ ಒಳಗೆ.
ಓಶು ಆಟ ಮಾಡಿದಾಗ ನನಗೆ ಕೊಟ್ರೆ ಎಲ್ಲ. ಇದು ಇಟ್ಕೊ, ಬ್ಯಾಟ್ ಇಟ್ಕೊ, ಇದನ್ನ ಬ್ಯಾಟ್ ಇಟ್ಕೊ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ಮತ್ತು ನನ್ನ ಚಾನಲ್ ಸಹ ಮಾನಿಟೈಸೇಷನ್ ಆಗಿರೋದ್ರಿಂದ ನಿಮಗೆ ಬೇರೆ ಬೇರೆ ತರಹ ವೀಡಿಯೋ ಕಂಟೆಂಟ್ಸ್ನ ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಹಳ್ಳಿ ಜೀವನ, ಹಳ್ಳಿ ಬಗ್ಗೆ ಮತ್ತು ಅಗ್ರಿಕಲ್ಚರ್ ಬಗ್ಗೆ, ವಿಲೇಜ್ ಲೈಫ್ ಸ್ಟೈಲ್ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ಆದಷ್ಟು ತಿಳಿಸ್ಕೊಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಮತ್ತು ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಸಹ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು
ಪಾಪು ಏನು ಮಾಡಲ್ಲ, ನಡಿಯೋ ಬಾನು ಹೋಗುತ್ತೆ. ಇರು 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 ಇರು. ಹ್ಞೂ ಬಾ. ಹ್ಞೂ ಇರು ಇರು. ಹ್ಞೂ ಅದೇ ಎದುರ್ಕೋತೈತೆ.
ಹೇಗೆ ಬರ್ತದೆ?
ಹ್ಞೂ
ಇಲ್ಲಿ ಬಾ, ನಾನು ಕಡೆ ಎಲ್ಲ ಇದನ್ನ ಅಲ್ಲಿಗೆ ಬರ್ಬೇಕು ನಾವು.
ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೆಲ್ಲ ನಮ್ಮದು ಜೋಳ ಮತ್ತು ತೋಟ. ನಾವಿವತ್ತು ಫ್ರೀಯಾಗಿದ್ವಿ ಅಂತ ಮಾವಿನ ತೋಟದ ಹತ್ರ ಹೋಗಿದ್ವಿ. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಳ್ಳಿ ಲೈಫ್ ಒಂಥರ ಸೂಪರಾಗಿರುತ್ತೆ ಅಲ್ಲ.
ಅಮ್ಮ, ನಾನು ಏನೋ ಹೇಳ್ತೀನಿ, ಬರೀರಿ.
ನೆಮ್ಮದಿ ಜೀವನ, ಹಳ್ಳಿ ಜೀವನ. ಏನು.
Please subscribe my channel. Thank you so much.